ಹಲೋ, ಈಗ ಕಟಕ ರಾಶಿಯ ಬಗ್ಗೆ ಯುಗಾದಿ ಫಲಗಳನ್ನು ತಿಳಿಸಿದ್ದೇನೆ ನಿಮಗೆ. ನೋಡಿ, ಗೋಚಾರದ ಗುರು ಕರ್ಕ ರಾಶಿಯನ್ನೇ ನೋಡ್ತಾ ಇರ್ತಾನೆ. ಅದು ಕೂಡ ಹನ್ನೊಂದು ಹತ್ತು ಎರಡು ಸಾವಿರದ ಹದಿನೆಂಟರಿಂದ. ಆದ್ದರಿಂದ ಇವರುಗಳ ಮಾತು ಬಹಳ ಸೋಬರಾಗ್ತದೆ. ನಿಮಗೆ ಗೌರವ, ಅಂತಸ್ತು ಎಲ್ಲ ಸಿಗ್ತದೆ. ಹಣಕ್ಕೇನು ಕೊರತೆ ಇಲ್ಲ, ಜ್ಞಾನಕ್ಕೇನು ಕೊರತೆ ಇಲ್ಲ. ಯಾಕಂದರೆ ಗುರುವಿನ ದೃಷ್ಟಿ ಬಹಳ ಒಳ್ಳೆಯದು. ಅದೇ ಗೋಚಾರದ ಗುರು ನಿಮ್ಮ ಭಾಗ್ಯದ ರಾಶಿಯಾದ ಮೀನವನ್ನು ನೋಡೋದ್ರಿಂದ ನಿಮಗೂ ಈ ವರ್ಷವಿಡೀ ಭಾಗ್ಯವೋ ಭಾಗ್ಯ, ತಂದೆಯಿಂದಲೂ ಭಾಗ್ಯ ಬರ್ತದೆ. ಅದೇ ಗೋಚಾರದ ಗುರು ನಿಮ್ಮ ವೃಷಭ ರಾಶಿಯನ್ನು ನೋಡೋದ್ರಿಂದ ನಿಮ್ಮ ಲಾಭವೂ ಜಾಸ್ತಿ ಆಗ್ತದೆ. ಆದ್ದರಿಂದ ಈ ವರ್ಷ ನಿಮಗೆ ಲಕ್ಕಿ ಡೇ ಅಂತಲೇ ಹೇಳಬಹುದು ಕರ್ಕ ರಾಶಿಯವರು. ಆದರೆ ನಿಮ್ಮ ರಾಶಿಯಿಂದ ರಾಹು ನಿಮ್ಮ ವ್ಯಯಸ್ಥಾನಕ್ಕೆ ಹೋಗಿರೋನು. ಅಂದರೆ ನಿಮಗೆ ಈಗ ಫಾರಿನ್ ಚಾನ್ಸ್ ಉಂಟು, ನಿಮಗೆ ದೂರ ದೇಶ ಪ್ರಯಾಣ ಉಂಟು, ನೀವು ಇನ್ವೆಸ್ಟ್ಮೆಂಟ್ ಕೂಡ ಮಾಡಲಿಕ್ಕಿದ್ದೀರಿ. ಒಂದು ಗುಟ್ಟಿನ ವಿಷಯವೇನೆಂದರೆ ನಿಮಗೆ ಆವಾಗ ಆವಾಗ ಆಸ್ಪತ್ರೆ ಭೇಟಿ ಆಗ್ತಾ ಇರ್ತದೆ. ಅದೇ ರಾಹುವಿನ ಪಂಚಮ ದೃಷ್ಟಿಯು ನಿಮ್ಮ ಕುಂಭರಾಶಿಯ ಮೇಲೆ ಬೀಳೋದ್ರಿಂದ ಅದು ನಿಮಗೆ ಅಷ್ಟಮವಾಗ್ತದೆ. ಆದ್ದರಿಂದ ನಿಮಗೆ ಏನಾದರೂ ಅವಘಡಗಳು ಆಗಲಿಕ್ಕಿದೆ. ಇನ್ನು ಅದೇ ಒಂಬತ್ತನೇ ದೃಷ್ಟಿ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಾದ ತುಲಾದ ಮೇಲೆ ಬೀಳೋದ್ರಿಂದ ನಿಮಗೆ ಸುಖವು ಉಂಟು, ಆದರೆ ತಾಯಿಯಿಂದ ದೂರವಿರ್ತೀರಿ. ಸ್ವಲ್ಪ ಮಟ್ಟಿಗೆ ಸುಖಕ್ಕೆ ಕುತ್ತು ಇರ್ತದೆ, ಯಾಕಂದ್ರೆ ರಾಹುವಿನ ದೃಷ್ಟಿ ಅಲ್ವೇ. ಇನ್ನು ಶನಿ ಮಹಾರಾಜನು ಕಳೆದ ಜನವರಿ ತಿಂಗಳು ಇಪ್ಪತ್ತಾರು ಎರಡು ಸಾವಿರದ ಹದಿನೇಳರಿಂದಲೂ ಧನುರ್ ರಾಶಿಯಲ್ಲೇ ಇರೋದ್ರಿಂದ ನಿಮಗೆ ಶತ್ರುಗಳಿಲ್ಲ. ಆದರೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ನಿಮಗೆ ಮೂಳೆ ಸಂಬಂಧಿತ ಕಾಯಿಲೆಗಳು ಬರಲು ಸಾಧ್ಯ. ನಿಮ್ಮ ರಾಶಿಯಲ್ಲಿಯೇ ರಾಹು ಇರುವುದರಿಂದ ನಿಮಗೆ ಕ್ಯಾನ್ಸರ್ ಬಂದಿದ್ದರೂ ಬರ್ಬೋದೇನೆ, ಅದು ಕೂಡ ನೀರು, ರಕ್ತ, ಹಾಲು ಸಂಬಂಧಿತ ರಾಶಿಯಲ್ಲಿ. ಅಂದರೆ ಕರ್ಕದಲ್ಲಿ ರಾಹು ಇದ್ದರಿಂದ ಬ್ರೆಸ್ಟ್ ಕ್ಯಾನ್ಸರ್ ಬರುವ ಬಂದಿದ್ದರೂ ಇರಬಹುದು. ಮೊದಲಿಗೆ ನಿಮಗೆ ಅಂದರೆ ನಿಮಗೆ ಬಂದಿರುತ್ತೆ. ರಾಹು ಇದ್ದಾವಾಗ ಅದನ್ನು ಐಡೆಂಟಿಫೈ ಮಾಡೋದು ಬಹಳ ಕಷ್ಟವಾಗಿರ್ತದೆ. ಯಾವಾಗಲೂ ಡಾಕ್ಟರ್ ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಬರುವುದಿಲ್ಲ, ಆಯಿತಾ. ಕೊನೆಗೆ ಏನಾಗ್ತದೆ ಅಂದರೆ ಉಸಿ ಮೊದಲು ಉಸಿರಾಟದ ತೊಂದರೆ ಬಂದಿರುತ್ತೆ, ಅದು ಕ್ಯಾನ್ಸರ್ನ ಫಸ್ಟ್ ಸ್ಟೇಜ್ ಆಗಿರುತ್ತೆ. ಆಮೇಲೆ ಗಡ್ಡೆ ಗಿಡ್ಡೆ ಎಲ್ಲ ತೆಗೆದು ಅದನ್ನು ನೀವು ತೆಗ್ದು ತೆಗೆಸಿರ್ತೀರ. ಆಮೇಲೆ ಅದನ್ನು ಬಯಾಪ್ಸಿಗೆ ಕಳಿಸಿದರೆ ಕ್ಯಾನ್ಸರ್ ಪಾಸಿಟಿವ್ ಅಂತ ಬಂದಿರುತ್ತೆ, ಆಯಿತಾ. ಆದರೆ ಏನಾಯಿತು ಅಂದರೆ ಅದರಿಂದ ನೀರು ಗೀರು ಎಲ್ಲ ಹೋಗ್ತಾ ಇರುತ್ತೆ. ಆಮೇಲೆ ಈ ಮಲೆಯಲ್ಲಿ ಎಲ್ಲ ಹಿಂದ್ಗಡೆ ಕೆಳಗಡೆ ಎಲ್ಲ ನೆಗೆದಿದ್ರಲ್ಲಿ ಇಡೀ ಕಟ್ ಮಾಡಿ ನರಸುಗಳೆಲ್ಲ ಕಟ್ಟಾಗಿರೋದ್ರಿಂದ ನಿಮಗೆ ಒಂದು ರೀತಿಯಲ್ಲಿ ನಮ್ನೆಸ್ ಎಲ್ಲ ಶುರು ಆಗ್ತದೆ. ಅದರಿಂದ ಏನಾಗ್ತದೆ ಅಂದರೆ ಯಾವಾಗಲೂ ನೀರು ಸೋರೋದ್ರಿಂದ ಅದಕ್ಕೆ ಪ್ಯಾಡ್ ಹಚ್ಚುತ್ತಾರೆ. ಆದರೆ ಭಯ ಪಡಬೇಕಾದ ಅಗತ್ಯ ಇಲ್ಲ. ಆದರೂ ಕೂಡ ಇನ್ನೊಂದು ಹದಿನೆಂಟು ತಿಂಗಳು ನಿಮಗೆ ಕಷ್ಟ ಕಷ್ಟವಿದೆ. ಅಂದರೆ ಹದಿನೆಂಟು ತಿಂಗಳು ನೀವು ಇಡೀ ಕೇರಿಂಗ್ ಅಲ್ಲಿರ್ಬೇಕು. ಯಾಕಂದರೆ ರೇಡಿಯೋಥೆರಪಿ, ಕೆಮೊಥೆರಪಿ ನಮ್ಮನ್ನು ಸತ್ಯನಾಶ ಮಾಡ್ತದೆ. ಕಾರಣ ಏನು? ವೈಟ್ ವೈಟ್ ಬ್ಲಡ್ ಸೆಲ್ ಕೂಡ ಸಾಯ್ತದೆ, ತಲೆ ಕೂದಲಿದ್ದದ್ದು ಉದುರಿ ಹೋಗ್ತದೆ, ಬೋಳಮಂಡೆ ಬಾಪಣ್ಣರಾಗ್ತೀರಿ.
ಇನ್ನು ಕಳೆದ ಮಾರ್ಚ್ ತಿಂಗಳು ಏಳನೇ ತಾರೀಕು ರಾಹು ಮತ್ತು ಉಚ್ಚನಾಗಿ ಮಿಥುನಕ್ಕೆ ಬಂದ ಕಾರಣ ಅದು ನಿಮ್ಮ ರಾಶಿ ಮತ್ತು ಲಗ್ನಕ್ಕೆ ವ್ಯಯಸ್ಥಾನವಾದ ಕಾರಣ ನಿಮಗೆ ಆವಾಗ ಆವಾಗ ನಾನು ಹೇಳಿದ್ದೇನೆ, ಭೇಟಿ ಆಸ್ಪತ್ರೆ ಭೇಟಿ ಇರ್ತದೆ. ಸೊ ಆದ್ದರಿಂದ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಕರ್ಕ ರಾಶಿಯವರು ವಹಿಸಬೇಕಾಗ್ತದೆ. ಆಮೇಲೆ ಕರ್ಕ ರಾಶಿ ಆದಮೇಲೆ ಸಿಂಹರಾಶಿಯ ಬಗ್ಗೆ ಹೇಳೋಣ. ಸಿಂಹ ಮೊತ್ತ ಮೊದಲಿಗೆ ನೀವು ಸಿಂಹರಾಶಿಯ ಮೇಲೆ ಗೋಚಾರದ ಗುರು ಯಾವ ಪ್ರಭಾವವನ್ನು ಬೀರ್ತಾನೆಂದು ನೋಡೋಣವೇ. ಸಿಂಹಕ್ಕೆ ಧನುರ್ ಮತ್ತು ಮೀನರಾಶಿಗಳ ಪಂಚಮ ಹಾಗೂ ಅಷ್ಟಮಾಧಿಪತಿಯಾದ ಕಾರಣ ಹಾಗೂ ಗುರು ಯೋಗಕಾರಕನಾದ್ದರಿಂದ ಉತ್ತಮ ಫಲಗಳನ್ನೇ ಕೊಡ್ತಾನೆ. ಆದ್ದರಿಂದ ವೃಶ್ಚಿಕದಲ್ಲಿನ ಗುರುವಿನಿಂದ ಈ ರಾಶಿಯವರು ಒಳ್ಳೆಯ ಫಲಗಳನ್ನು ಎಣಿಸಬಹುದು. ಆದರೆ ನಿಮ್ಮ ಬರ್ತ್ ಚಾರ್ಟಿನ ಗುರುವಿನ ದಶಾಫಲಗಳೇ ಬೇರೆ ಮತ್ತು ಗೋಚಾರ ಗುರುವಿನ ದಶಾಫಲಗಳೇ ಬೇರೆ. ಗೋಚಾರ ಗುರು ಒಂದು ಮನೋವ್ಯಥೆ, ಎರಡು ಮೂರು ವ್ಯಾಧಿ, ನಾಲ್ಕು ಸ್ನೇಹನಾಶ, ಆರು ರೋಗಭಯ, ಎಂಟು ವ್ಯಾಕುಲ ಚಿತ್ತ, ಹತ್ತು ಹತ್ತು ಸ್ಥಾನನಾಶ, ಹನ್ನೆರಡು ದ್ರವ್ಯ ನಷ್ಟವನ್ನುಂಟು ಮಾಡುತ್ತದೆ. ಮಿಕ್ಕುಳಿದ ಕ್ಷೇತ್ರಗಳೆಂದರೆ ಎರಡನೇ ಮನೆಯಲ್ಲಿ ದ್ರವ್ಯ ಲಾಭವನ್ನು, ಐದನೇ ಮನೆಯಲ್ಲಿ ದ್ರವ್ಯ ಲಾಭವನ್ನು, ಎರಡನೇ ಮನೆಯಲ್ಲಿ ಸ್ತ್ರೀ ಸೌಖ್ಯವನ್ನು, ಒಂಬತ್ತನೇ ಮನೆಯಲ್ಲಿ ಸಂಪತ್ತನ್ನು, ಹನ್ನೊಂದನೇ ಮನೆಯಲ್ಲಿ ಧನ ಲಾಭವನ್ನು ಕೊಡಲಿಕ್ಕಿದ್ದಾನೆ. ಇನ್ನು ಗೋಚಾರದ ಗುರುವಿನ ಪಂಚಮ ದೃಷ್ಟಿಯು ಆತನ ಮನೆಯಾದ ಅಷ್ಟಮದ ಮನೆಯ ಮೇಲೆ ಬೀ ಮೀ ಅಷ್ಟಮ ಅಷ್ಟಮದ ಮನೆಯಾದ ಮೀನದ ಮೇಲೆ ಬೀಳುವುದರಿಂದ ನಿಮಗೆ ಆಸ್ಪತ್ರೆ ದರ್ಶನ ಉಂಟಾದರೂ ಕೂಡ ಡಿಸ್ಚಾರ್ಜ್ ಆಗಿ ಹೊರಗೆ ಬರ್ತೀರಾ. ಅದೇ ಗೋಚಾರದ ಗುರುವಿನ ನೇರ ದೃಷ್ಟಿ ನಿಮ್ಮ ರಾಶಿಯಿಂದ ದಶಮದ ಮೇಲೆ ಬೀಳುವುದರಿಂದ ನಿಮಗೆ ವೃತ್ತಿಯಲ್ಲಿ ಉತ್ತೀರ್ಣತೆ ಹಾಗೂ ಸಂಬಳದಲ್ಲಿ ಹೆಚ್ಚಳ ಉಂಟು. ಅದೇ ಗೋಚಾರದ ಗುರುವಿನ ನವಮ ದೃಷ್ಟಿಯು ನಿಮ್ಮ ವ್ಯಯಸ್ಥಾನವಾದ ಕರ್ಕ ರಾಶಿಯ ಮೇಲೆ ಬೀಳುವುದರಿಂದ ನಿಮಗೆ ಧಾರ್ಮಿಕ ಖರ್ಚುಂಟು. ನೀವು ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರ. ಧರ್ಮಸ್ಥಳ, ಕುಕ್ಕೆ ಆಯ್ತಾ, ಇಲ್ಲಿ ಕೊಲ್ಲೂರು ಮೂಕಾಂಬಿಕಾ, ಕಮಲಶಿಲೆ, ಹಾಗೆ ಮುರುಡೇಶ್ವರ ಎಲ್ಲ ತಿರ್ಕೊಂಡು ಬರ್ತೀರಾ. ಇನ್ನು ಗೋಚಾರ ಶನಿಯ ಕಥೆಯನ್ನು ಹೇಳೋಣವೇ. ಶನಿ ಮಹಾರಾಜ ನಿಮ್ಮ ರಾಶಿ ಪಂಚಮದಲ್ಲಿಯೇ ಇದ್ದ ಕಾರಣ ಕಳೆದ ಜನವರಿ ಇಪ್ಪತ್ತಾರು ಒಂದು ಎರಡು ಸಾವಿರದ ಹದಿನೇಳರಿಂದಲೂ ನಿಮ್ಮ ಮಕ್ಕಳು ಹತ್ತ ಸೋಂಬೇರಿ ಪಾಪಣ್ಣಗಳಾಗ್ತೀರಾ ಆಗ್ತಾರೆ. ಅವರುಗಳು ಓದುವುದರಲ್ಲಿ ಕೂಡ ಯಾವೊಂದು ಇಂಟ್ರೆಸ್ಟ್ ತೋರಿಸುವುದಿಲ್ಲ. ಅದೇ ಶನಿ ಮೂರನೇ ದೃಷ್ಟಿ ನಿಮ್ಮ ರಾಶಿಯ ಸಪ್ತಮದ ಮೇಲೆ ಬೀಳುವುದರಿಂದ ನಿಮಗೂ ನಿಮ್ಮ ಸ್ಪೌಸಿಗೂ ಕಿಟಕಿಟಿ ಆಗ್ತದೆ. ಅದು ಕಿಟಕಿಟಿ ಇಲ್ಲದ ಸಂಸಾರ ಯಾವುದಪ್ಪ. ಅದೇ ಶನಿಯ ನೇರ ದೃಷ್ಟಿಯು ನಿಮ್ಮ ಲಾಭದ ಮನೆಯ ಮೇಲೆ ಬೀಳುವುದರಿಂದ ನಿಮಗೆ ಲಾಭದಲ್ಲಿ ಸ್ವಲ್ಪ ಘೋತ ಇದೆ ಅಂತ ತಿಳ್ಕೊಳ್ಳಿ. ಆಮೇಲೆ ಶನಿಯ ದಶಮ ದೃಷ್ಟಿಯು ನಿಮ್ಮ ಲಾ ಧನಸ್ಥಾನದ ಮೇಲೆ ಬೀಳುವುದರಿಂದ ಧನ ಕುಟುಂಬ ಎಲ್ಲ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಕುಟುಂಬ ಆಯಿತು, ಕಿರಿಕಿರಿ ಫೈನಾನ್ಸ್ ಆಯಿತು, ಕಿರಿಕಿರಿಯಾದ ಮಾತಾಯಿತು. ಒಟ್ಟಾರೆ ಯುಗಾದಿ ಎರಡು ಸಾವಿರದ ಹತ್ತೊಂಬತ್ತರ ಬಗಳು ನಿಮಗೆ ಮಿಶ್ರಣ ಉಂಟು. ಇನ್ನು ಕನ್ಯಾ ರಾಶಿಯವರ ಬಗ್ಗೆ ಹೇಳೋಣವೇ. ಕನ್ಯಾ ರಾಶಿ ಏನಾಯಿತು? ಕನ್ಯಾ ರಾಶಿಯವರಿಗೆ ಗುರು ನಿಮ್ಮ ಲಗ್ನ ಅಥವಾ ರಾಶಿಯಿಂದ ಮೂರನೇ ಮನೆಯಲ್ಲಿ ಇರುವ ಅಂದರೆ ನಿಮ್ಮ ಸಂಬಂಧ ನಿಮ್ಮ ಸಿಬ್ಲಿಂಗ್ ಜೊತೆಗೆ ಬಹಳ ಉತ್ತಮವಾಗಿರುತ್ತದೆ. ಅದೇ ಗುರುವಿನ ಪಂಚಮ ದೃಷ್ಟಿ ನಿಮ್ಮ ರಾಶಿಯ ಸಪ್ತಮವಾದ ಮೀನರಾಶಿಯ ಮೇಲೆ ಬೀಳುವುದರಿಂದ ನಿಮ್ಮ ಸ್ಪೌಸಿನ ಸಂಬಂಧ ಬಹಳ ಸುಂದರವಾಗಿರುತ್ತೆ. ಮೀನರಾಶಿ ಮೇಲೆ ಬೀಳುವುದರಿಂದ ಅದು ಸಪ್ತಮವಾಗ್ತದೆ, ಸ್ಪೌಸಿನ ಸಂಬಂಧ. ಆಯ್ತಾ? ಅದೇ ಗೋಚಾರದ ಗುರು ನೇರ ದೃಷ್ಟಿ ನಿಮ್ಮ ರಾಶಿ ಲಗ್ನದಿಂದ ಭಾಗ್ಯದ ಮೇಲೆ ಬೀಳ್ತದೆ, ಅದರಿಂದ ನಿಮ್ಮ ಭಾಗ್ಯ ಮೇಲಕ್ಕೆ ಹೋಗ್ತದೆ. ಗುರು ನಿಮಗೆ ಸುಖಾಧಿಪತಿ ಮತ್ತು ಸಪ್ತಮಾಧಿಪತಿ ಅಂದರೆ ಕೇಂದ್ರ ಸ್ಥಾನಾಧಿಪತಿ ದೋಷ ಉಂಟು. ಆದರೆ ಮಾರಕನೂ ಹೌದು, ಬಾಧಕನೂ ಹೌದು. ಆಯ್ತಾ? ಆದರೆ ಇಲ್ಲಿ ಏನಂದ್ರೆ ಗೋಚಾರದಲ್ಲಿ ನಾವು ಅದನ್ನೆಲ್ಲ ಎಣಿಸುವುದಿಲ್ಲ. ಇನ್ನು ಗೋಚಾರದ ಗುರುವಿನ ನಾಮದೃಷ್ಟಿ ನಿಮ್ಮ ರಾಶಿಯ ಹನ್ನೊಂದು ಮನೆಯ ಕರ್ಕ ರಾಶಿಯ ಮೇಲೆ ಬೀಳುವುದರಿಂದ ಅಲ್ಲ ನಿಮಗೆ ಲಾಭವೋ ಲಾಭ. ಅಂದರೆ ಕನ್ಯಾ ರಾಶಿಯವರಿಗೆ ಮಾತ್ರ ಸುಗ್ಗಿಯೋ ಸುಗ್ಗಿ ಅಂತ ಹೇಳ್ಬೋದು. ಇನ್ನು ರಾಹು ಮಾರ್ಚ್ ಏಳನೇ ತಾರೀಕಿನಂದು ನಿಮ್ಮ ರಾಶಿಯ ದಶಮ ಸ್ಥಾನದಲ್ಲಿ ಬಂದ ಕಾರಣ, ಅಲ್ಲಿ ರಾಹು ಉಚ್ಚನಾದ ಕಾರಣ ದಶಮ ಸ್ಥಾನದಲ್ಲಿ ನಿಮಗೆ ಒಳ್ಳೆ ಮಾಡ್ತಾನೆ. ಆಯ್ತಾ? ಫಾರಿನ್ ಫಾರಿನ್ ಟೂರಿಗೆ ಹೋಗುವ ಸಾಧ್ಯತೆ ಉಂಟು ನೀವು ಯಾವುದೋ ವೃತ್ತಿ ಪರವಾಗಿ. ಅದೇ ರಾಹುವಿನ ನಾಮದೃಷ್ಟಿ ನಿಮ್ಮ ರಾಶಿ ಲಗ್ನ ಎರಡನೇ ಮನೆಯ ತುಲಾದ ಮೇಲೆ ಬೀಳುವುದರಿಂದ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿ ಕಿರಿಕಿರಿ ಇದ್ರೂ ಕೂಡ ನೀವು ಫಾರಿನ್ ಕರೆನ್ಸಿ ಆಗಮನ ಉಂಟು. ನೀವೆಲ್ಲಿ ಯಾರು ಜ್ಯೋತಿಷ್ಯಗಾರರಾಗಿದ್ದರೆ ನಿಮಗೆ ಜ್ಯೋತಿಷ್ಯ ಇನ್ಕಮ್ ಫಾರಿನ್ ಕರೆನ್ಸಿಯಿಂದ ಬರ್ತದೆ. ಆ್ಯಡ್ ಇನ್ಕಮ್ ಬರ್ತದೆ. ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ಆ್ಯಡ್ ಇನ್ಕಮ್ ಬರ್ತದೆ ನಿಮಗೆ. ಆಯ್ತಾ? ಅದೇ ರಾಹುವಿನ ಪಂಚಮ ದೃಷ್ಟಿ ಎಲ್ಲಿಗೆ ಕುಂಭ ರಾಶಿಯ ಮೇಲೆ ಬೀಳ್ತದೆ. ಇದು ಕನ್ ಕನ್ಯಾ ರಾಶಿಯಲ್ಲಿ ಕುಂಭ ರಾಶಿ ಆರನೇ ಮನೆ, ಆರನೇ ಮನೆ ಶತ್ರು ಶತ್ರು ಧ್ವಂಸ ಆಗ್ತದೆ. ಬ್ಯಾಂಕ್ ಸಾಲ ಇದ್ರೆ ಎಲ್ಲ ತೀರಿ ಹೋಗ್ತದೆ. ರಾಹುವಿನ ದೃಷ್ಟಿ ಆರನೇ ಮನೆ ಒಳ್ಳೆಯದು. ಶನಿಯ ಮೂರನೇ, ಇನ್ನು ನಮ್ಮ ಧನುರಲ್ಲಿರುವ ಗೋಚಾರ ಶನಿಯ ಮೂರನೇ ದೃಷ್ಟಿ ನಿಮ್ಮ ರಾಶಿಯ ಆರನೇ ಮನೆ ಮೇಲೆ ಬೀಳುವುದರಿಂದ ನಿಮಗೆ ಸ್ಪೈನ್ ಸ್ಪಾಂಡಿಲೈಟಿಸ್ ಕಾಲು ನೋವು ಬರ್ಲಿಕ್ಕೆ ಸಾಧ್ಯತೆ ಉಂಟು. ಅದೇ ಶನಿಯ ದಶಮ ದೃಷ್ಟಿ ನಿಮ್ಮ ರಾಶಿಯ ಹತ್ತನೇ ಮನೆಯ ಮೇಲೆ ಬೀಳುವುದರಿಂದ ನಿಮ್ಮ ವೃತ್ತಿಯಲ್ಲಿ ತೊಂದರೆ ಉಂಟು. ವೃತ್ತಿಯಲ್ಲಿ ಕ್ಲಾಸ್ ಫೋರ್ ಎಂಪ್ಲಾಯೀಸ್ ಇನ್ ಪ್ರಾಬ್ಲಮ್ ಉಂಟು. ಅದೇ ಶನಿಯ ದಶಮ ದೃಷ್ಟಿ ನಿಮ್ಮ ಲಗ್ನದ ಮೇಲೆ ಬೀಳುವುದರಿಂದ ನೀವು ಸ್ವಲ್ಪ ಸ್ಲೋ, ನಿಧಾನ ಮಾಡೋಣ, ನಾಳೆ ಮಾಡೋಣ ಅಂತ ಹೇಳ್ತಾ ಇರ್ತೀರಿ. ಒಟ್ಟಾರೆ ಕನ್ಯಾ ರಾಶಿಗೆ ನಿಮಗೆ ಯಾವ ರೀತಿಯ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ. ನನ್ನ ಕೇಳಿದ್ರೆ ಯುಗಾದಿಯ ಫಲ ಮೀಠಾ ಹೋತಾ ಹೇ ಭಾಯ್. Thank you very much.